ಪರಪ್ಪನ ಅಗ್ರಹಾರದಲ್ಲಿರುವ ಪವಿತ್ರಾ ಗೌಡ ಅವರನ್ನ ನೋಡೋದಕ್ಕೆ ಆ ಕುಟುಂಬ ಬಂದಿರುವಂಥದ್ದು. ಅಂದ್ರೆ ಅವರ ಕುಟುಂಬಸ್ಥರು ಬಂದಿದ್ದಾರೆ ಆಕೆಯನ್ನ ನೋಡೋದಕ್ಕೆ. ಮಗಳು ಖುಷಿ, ತಾಯಿ, ತಂದೆ ಮತ್ತೆ ತಮ್ಮ ಎಲ್ಲರೂ ಬಂದಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಪವಿತ್ರಾ ಗೌಡ ಇದ್ದಾರೆ. ಸೊ ನಿನ್ನೆ ದರ್ಶನ್ ಭೇಟಿಗೆ ಪತ್ನಿ ಮತ್ತೆ ಪುತ್ರ ವಿನೀಶ್ ಬಂದಿದ್ರು. ಸೊ ಈ ಈ ಒಂದು ಭೇಟಿ ಆದ ನಂತರ ಇವತ್ತು ಪವಿತ್ರಾ ಗೌಡ ಭೇಟಿಗೆ ಕುಟುಂಬಸ್ಥರು ಆಗಮಿಸಿದ್ದಾರೆ. ಮಗಳು ಖುಷಿ, ತಾಯಿ, ತಂದೆ ಮತ್ತೆ ಪವಿತ್ರಾ ಗೌಡ ತಮ್ಮ. ಸೊ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಪವಿತ್ರಾ ಗೌಡ ಇರುವಂಥದ್ದು. ಸೊ ಆಕೆಯನ್ನು ನೋಡೋದಕ್ಕೆ ಎಸ್ ದೃಶ್ಯಾವಳಿಯಲ್ಲೂ ಕೂಡ ನೀವು ಗಮನಿಸ್ತಾ ಇದ್ರಿ. ಪರಪ್ಪನ ಅಗ್ರಹಾರದಲ್ಲಿ ಪವಿತ್ರಾ ಗೌಡ ಇರುವಂಥದ್ದು. ಆಕೆಯನ್ನು ನೋಡೋದಕ್ಕೆ ಈಗ ಕುಟುಂಬಸ್ಥರು ಬರ್ತಾ ಇರುವಂಥದ್ದು. ಎರಡು ಮೂರು ದಿ ಎರಡು ಕಳೆದ ಎರಡು ಮೂರು ದಿನಗಳ ಹಿಂದೆಯೂ ಕೂಡ ಕುಟುಂಬಸ್ಥರು ಬಂದಿದ್ರು. ಆ ಟೈಮಲ್ಲಿ ಪವಿತ್ರಾ ಗೌಡ ತಮ್ಮ ಒಂದು ಧಿಮಾಕನ್ನು ತೋರಿಸಿರುವಂಥದ್ದು ಮಾಧ್ಯಮದವರ ಮೇಲೆ. ಸೊ ಈಗ ಪವಿತ್ರಾ ಗೌಡ ನೋಡೋದಕ್ಕೆ, ಪವಿತ್ರಾ ಗೌಡಗೆ ನೋಡೋದಕ್ಕೆ ಅವರ ತಾಯಿ ಅಂದರೆ ಪವಿತ್ರಾ ಗೌಡ ತಾಯಿ, ತಂದೆ ಮತ್ತು ತಮ್ಮ ಜೊತೆಗೆ ಪವಿತ್ರಾ ಗೌಡ ಮಗಳು ಖುಷಿ ಅಂಥೇಳಿ ಸೊ ನೋಡಲಿಕ್ಕೆ ಬಂದಿದ್ದಾರೆ. ಸೊ ಜೈಲಿನಲ್ಲಿ ಇರುವಂತಹ ಮಗಳು ಸೊ ಹೇಗಿರಬಹುದು, ಏನು ಅಲ್ಲಿನ ಊಟದ ವ್ಯವಸ್ಥೆ ಹೇಗಿರುತ್ತೆ, ಏನು ಮಾಡ್ತಿರಬಹುದು, ಯಾಕಂದರೆ ಇಷ್ಟು ದಿನಗಳ ಕಾಲ ಹೈಫೈ ಲೈಫ್ ಇತ್ತಲ್ಲ, ಸೊ ಹಾಗಾಗಿ ಹೆಂಗಿರ್ಬೋದು ಅಂತೇಳಿ ಮಾತನಾಡಲಿಕ್ಕೆ ಬಂದಿರಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.